ತುಂಗಭದ್ರೆಯ ಉಗಮ ಸ್ಥಾನವೇ ಗಂಗಾಮೂಲ. ಇದು ಮಲೆನಾಡಿನ ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿದೆ. ಈಗ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಆದರೂ ಈ ನದಿಗಳ ಉಗಮ ಸ್ಥಾನಗಳು ಉಡುಪಿ ಜಿಲ್ಲೆಗೆ ಸಮೀಪವಾಗಿ ಜನಿಸುತ್ತವೆ. ತುಂಗ ಮತ್ತು ಭದ್ರ ಎಂಬ ಅವಳಿ ನದಿಗಳೇ ಮುಂದೆ ತುಂಗಭದ್ರ ಎನಿಸಿ ಪಶ್ಚಿಮದ ಕಡಲನ್ನು ಸೇರಿಕೊಳ್ಳುತ್ತವೆ. ತುಂಗಾ ನದಿಯ ಉಗಮ ಸ್ಥಾನವನ್ನು ನಾಗತೀರ್ಥವೆಂದು, ಭದ್ರಾ ನದಿಯ ಉಗಮ ಸ್ಥಾನವನ್ನು ವರಾಹತೀರ್ಥವೆಂದು ಕರೆಯಲಾಗುತ್ತಿದೆ. ಪವಿತ್ರ ಕ್ಷೇತ್ರ ಶೃಂಗೇರಿ ತುಂಗಾ ನದಿಯ ದಡದಲ್ಲಿದ್ದರೆ ಭದ್ರಾವತಿ ನಗರ ಭದ್ರಾ ನದಿಯ ದಂಡೆಯಲ್ಲಿದೆ. ಕುದುರೆಮುಖ ರಸ್ತೆ ಆಗುವ ಮುನ್ನ ಕಾರ್ಕಳ ತಾಲೂಕಿನಿಂದ ಗಂಗಾಮೂಲಕ್ಕೆ ತೀರ್ಥಸ್ಥಾನಕ್ಕೆ ಹೋಗುವವರು ಕಾಡು ದಾರಿಯ ಮೂಲಕ ಹೋಗುತ್ತಿದ್ದರು. ಎಳ್ಳಮಾವಾಸ್ಯೆಯ ದಿನ ಇಲ್ಲಿಗೆ ತೀರ್ಥಸ್ನಾನ ಮಾಡಲು ಹಿಂದಿನ ಕಾಲದಲ್ಲಿ ಜನರು ತುಂಬಾ ಭಯಭಕ್ತಿಯಿಂದ ಬರುತ್ತಿದ್ದರು. ಭೂತ ಪ್ರೇತಗಳ ಬಾಧೆ ಇದ್ದವರು ಇಲ್ಲಿಗೆ ಬಂದರೆ ಬಾಧೆ ಮುಕ್ತರಾಗುತ್ತಿದ್ದರು. ಗಂಗಾ ಮೂಲಕ್ಕೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸವಿಯಲ್ಲಿ ಮೈಸೂರು ಕೃಷ್ಣರಾಜ ಒಡೆಯರು ಬಂದಿದ್ದರು. ಅವರು ತಂಗಲು ತಾತ್ಕಾಲಿಕ ಕಟ್ಟಡ ನಾಗತೀರ್ಥದ ಹತ್ತಿರ ನಿರ್ಮಾಣ ಮಾಡಲಾಯಿತು. ಎಳ್ಳಮಾವಾಸ್ಯೆಯಂದು ನಾಗತೀರ್ಥ ಪರಿಸರದಲ್ಲಿ ತಂಗಿ ಸೂರ್ಯೋದಯದ ಮೊದಲು ನಾಗತೀರ್ಥ ಹಾಗೂ ವರಾಹ ತೀರ್ಥಗಳಲ್ಲಿ ಮಿಂದು ಗಂಗಾಮೂಲದ ಮೂಲ ಗುಹೆಯಲ್ಲಿ ಪೂಜೆ ಸಲ್ಲಿಸಿ ತೀರ್ಥ ತರುವ ಪರಿಪಾಠವಿದೆ. ಈ ತೀರ್ಥ ಅನೇಕ ವರ್ಷಗಳಾದರೂ ಹಾಳಾಗುವುದಿಲ್ಲ. ಇದೇ ಸಂದರ್ಭದಲ್ಲಿ ಅಲ್ಲಿ ನಾಗಪೂಜೆ ಹಾಗೂ ವರಾಹ ಪೂಜೆಗಳನ್ನು ಮಾಡುತ್ತಿದ್ದರು. ಇವು ಹಿಂದೆ ನಡೆಯುತ್ತಿದ್ದ ಧಾರ್ಮಿಕ ಕಾರ್ಯಗಳು. ಈಗ ಗಂಗಾಮೂಲ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಒಳಗೆ ಬರುವುದರಿಂದ ಇವೆಲ್ಲ ಇಲ್ಲಿ ಪೂಜೆ ನಡೆಯುವುದಿಲ್ಲ. ಮೂಲ ಗುಹೆಯಲ್ಲಿ ಪೂಜೆ ಸಲ್ಲಿಸುವಾಗ ರುದ್ರಾಧ್ಯಾಯವನ್ನು ಗಟ್ಟಿಯಾಗಿ ಪಠಣ ಮಾಡಿದರೆ ಹನಿ ಹನಿಯಾಗಿ ನೀರು ಧಾರೆಯಾಗಿ ಹರಿಯಲಾರಂಭಿಸುತ್ತದೆ. ಈ ಗುಹೆಯ ಒಳಗೆ ಸರ್ಪಗಳು ಇದ್ದುದನ್ನು ನೋಡಿದವರೂ ಇದ್ದಾರೆ. ಹಿಂದಿನ ದಿನ ಸಂಜೆ ತೆರಳಿ ರಾತ್ರಿ ಅಲ್ಲೇ ಉಳಿದು ಬೆಳಗ್ಗಿನ ಹೊತ್ತು ಪೂಜೆ ಸಲ್ಲಿಸಿ ಜೊತೆಗೆ ತೆಗೆದುಕೊಂಡು ಹೋದ ಆಹಾರ ವಸ್ತುಗಳಿಂದ ಉಪಹಾರ ತಯಾರಿಸಿ ತಿಂದು ತೀರ್ಥ ಸಮೇತ ಜನರು ಅನ್ ಹಿಂದೆ ಬರುತ್ತಿದ್ದರು. ಪರಿಸರ ಸೂಕ್ಷ್ಮ ಪ್ರದೇಶ ಕುದುರೆಮುಖ, ವಿವಿಧ ಪ್ರಾಣಿ ಸಂಕುಲ, ಸುಂದರ ಪ್ರಕೃತಿ, ಇಡೀ ಕರ್ನಾಟಕದ ನದಿ ಮೂಲಗಳ ಪವಿತ್ರ ಭೂಮಿ ಗಂಗಾಮೂಲ ಇರುವ ಬೆಟ್ಟವನ್ನು ವರಾಹ ಪರ್ವತ ಎಂದು ಕರೆಯುತ್ತಾರೆ. ತುಂಗಾ, ಭದ್ರಾ, ನೇತ್ರಾವತಿ ನದಿಗಳು ವರಾಹ ಪರ್ವತದಲ್ಲಿ ಹುಟ್ಟುತ್ತವೆ. ಇಲ್ಲಿ ದಕ್ಷಿಣದ ಭಾಗದಲ್ಲಿ ಸ್ವರ್ಣ ನದಿಯು ಕೂಡ ಕನ್ಯಾಲು ಭಾಗದಲ್ಲಿ ಹರಿಯುತ್ತದೆ. ಪುರಾಣದ ಪ್ರಕಾರ ಈ ನದಿಗಳ ಉದ್ಗಮ ಸ್ಥಾನಕ್ಕೆ ಕಥೆಯಿದೆ. ವಿಷ್ಣುವು ಹಿರಣ್ಯಕಶ್ಯಪನನ್ನು ವಧಿಸಲು ವರಾಹ ರೂಪ ತಾಳಿದನು. ಈ ಸುಸಂ ಈ ಸಂದರ್ಭದಲ್ಲಿ ಈ ಬೆಟ್ಟದಲ್ಲಿ ಬಂದು ವಿಶ್ರಾಂತಿ ಪಡೆದನು.
ಆಗ ವರಾಹ ರೂಪದ ವಿಷ್ಣುವಿನ ಎಡ ಮತ್ತು ಬಲ ಕೋರೆದಾಡುವಿನಿಂದ ತುಂಗ, ಭದ್ರ ನದಿಗಳು ಕಣ್ಣಿನಿಂದ ನೇತ್ರಾವತಿ ಉಗಮವಾಯಿತು ಎಂಬ ಕಥೆಯಿದೆ. ಹೊಯ್ಸಳ ಶಾಸನದ ಪ್ರಕಾರ ಗಂಗಾಮೂಲ, ಕಳಸ, ನೆರಿಯ ಈ ಮೂರು ಸ್ಥಳಗಳನ್ನು ಹೆಬ್ಬಾರ್ ಕುಟುಂಬಗಳಿಗೆ ಹೊಯ್ಸಳರು ಕೊಟ್ಟ ದಾಖಲೆ ಇದೆ. ಗಂಗೆಯ ದೇವರಸ ಹೆಬ್ಬಾರ್ ಎಂಬ ಹೆಸರು ಇಲ್ಲಿ ಕಂಡುಬರುತ್ತದೆ. ಸಾವಿರಾರು ವರ್ಷಗಳ ಹಿಂದೆ ಕುದುರೆಮುಖದ ಗಂಗಾಮೂಲ ಜನವಸತಿ ಇದ್ದ ಪ್ರದೇಶ ಆಗಿತ್ತು. ಕಾಡಿನ ಒಳಗೆ ಸಾಕಷ್ಟು ಹಿಂದೆ ಜನವಸತಿ ಇದ್ದ ಕುರುಹುಗಳು ನಮಗೆ ಸಿಗುತ್ತವೆ. ಮೂಲ ನಿವಾಸಿಗಳಾದ ಗೌಡಲು, ಮಲೆಕುಡಿಯ ಜನಾಂಗ ಇಲ್ಲಿದ್ದರು. ಈಗ ಶಿರ್ಲು ಮತ್ತು ಕುದುರೆಮುಖದಲ್ಲಿ ಮಾತ್ರ ಜನವಸತಿ ಇದೆ. ಶಂಕರಾಚಾರ್ಯರು ಇಲ್ಲಿಗೆ ಬಂದಿದ್ದರು. ಕ್ರಿಸ್ತಪೂರ್ವ ಕಾಲದಿಂದಲೂ ಇಲ್ಲಿಯ ಪಾವಿತ್ರ್ಯತೆಯನ್ನು ಜನರು ತಿಳಿದಿದ್ದರು. ಹಿಂದೆ ಈ ಸ್ಥಳಗಳಲ್ಲಿ ಋಷಿಮುನಿಗಳು ತಪಸ್ಸು ಮಾಡಿಕೊಂಡಿದ್ದರು. ವರಾಹ ತೀರ್ಥದಲ್ಲಿ ಸಾಕಷ್ಟು ವಿಶೇಷ ರೀತಿಯ ಬೆರ್ಮೆರೆ ಕಲ್ಲುಗಳು ಕಂಡುಬರುತ್ತವೆ. ಒಂದು ಗಣಪತಿ ವಿಗ್ರಹ ಕಂಡುಬರುತ್ತದೆ. ಗಂಗಾ ಮೂಲದ ಗುಹೆಯಲ್ಲಿ ಕೂಡ ಒಂದು ಜೋಡಿ ವಿಗ್ರಹ ಇದೆ. ಇದು ಕೆಲವರ ಅಭಿಪ್ರಾಯದಂತೆ ವರಾಹ ಮೂರ್ತಿ ಮತ್ತು ಮತ್ತೆ ಕೆಲವರು ಇದನ್ನ ಶಿವಪಾರ್ವತಿಯರ ಮೂರ್ತಿ ಎಂದು ಹೇಳುತ್ತಾರೆ. ಶೃಂಗೇರಿ ಮಹಾಸ್ವಾಮಿಗಳು ಗಂಗಾ ಮೂಲಕ್ಕೆ ನಾಗತೀರ್ಥದ ನಾಗ ಪ್ರತಿಷ್ಠಾ ಕಾರ್ಯಕ್ರಮದ ಸಮಯದಲ್ಲಿ ಬಂದಿದ್ದರು. ನಾಗತೀರ್ಥದಲ್ಲಿ ಇದ್ದ ಮೂರ್ತಿಗಳು ಕಳುವಾಗಿ ಹೋಗಿದೆ. ಗಂಗಾಮೂಲದ ವರಾಹ ಮೂರ್ತಿ ಕಳುವಾಗಿ ಹೋಗಿ ಈಗ ಅದು ಮೈಸೂರು ಪ್ರಾಚ್ಯ ಇಲಾಖೆಯಲ್ಲಿದೆ. ಕುದುರೆಮುಖದ ಭಗವತಿ ದೇವಿಯ ಮೂಲ ಗಂಗಾಮೂಲದ ಹತ್ತಿರ ಇತ್ತು. ಇಲ್ಲಿ ಆಗಾಗ ಬೆಂಕಿ ಅನಾಹುತ ಆಗುತ್ತಿದ್ದುದರಿಂದ ಭಗವತಿ ದೇವಿಯನ್ನು ಕುದುರೆಮುಖದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಭಗವತಿ ದೇವಿಗೂ ಗಂಗಾಮೂಲಕ್ಕೂ ಸಂಬಂಧವಿದೆ. ಇದೇ ಇದೇ ರೀತಿ ಶಿರ್ಲು ಭಾಗದ ಸುಬ್ರಹ್ಮಣ್ಯ ದೇವರ ಮೂರ್ತಿಯು ಗಂಗಾಮೂಲದಲ್ಲಿ ಹರಿಯುವ ತುಂಗಾ ನದಿಯ ಮೂಲಕ ಬಂದಿದೆ. ವರಾಹ ಪರ್ವತ ಎತ್ತರ ಸುಮಾರು ಸಾವಿರದ ನಾಲ್ಕುನೂರ ಐವತ್ತೆಂಟು ಮೀಟರ್. ಈ ಬೆಟ್ಟ ಆಚೆ ಬದಿ ಕಾಣುವ ಕುರಿಂಗಲ್ ಪರ್ವತ ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯನ್ನು ಜೋಡಿಸುವ ರಾಷ್ಟ್ರೀಯ ಹೆದ್ದಾರಿ ಕುದುರೆಮುಖ. ಇವತ್ತು ಪ್ರಯಾಣಿಕರು ಇಲ್ಲಿ ಸಂಚಾರ ಮಾಡುವಾಗ ಕಸಕಡ್ಡಿಗಳನ್ನು ಒಗೆದು ಹೋಗುತ್ತಾರೆ. ಪರಿಸರವನ್ನು ಕಾಪಾಡುವ ಉದ್ದೇಶ ಎಲ್ಲರಿಗೂ ಇರಬೇಕು. ಈ ಸೂಕ್ಷ್ಮ ಪರಿಸರ ನಾಶ ಆದರೆ ಇಡೀ ಕರ್ನಾಟಕ ಬರಡಾದೀತು. ಇದೇ ಭಾಗದಲ್ಲಿ ನದಿಗಳ ಮೂಲ ನೆಲೆಯೂರುವುದು. ಸಾಕಷ್ಟು ನೀರಿನ ಮೂಲಗಳು ಇಲ್ಲಿ ವರ್ಷದ ಎಲ್ಲ ಕಾಲದಲ್ಲಿಯೂ ಜೀವಂತ ನದಿಗಳಾಗಿರುತ್ತವೆ. ಇಂತಹ ಅನೇಕ ಮೂಲ ಸ್ಥಾನಗಳಲ್ಲಿ ಬಲು ಹಿಂದೆಯೇ ಋಷಿಮುನಿಗಳು ಇಲ್ಲಿ ದೈವತ್ವವನ್ನು ಕಂಡುಕೊಂಡಿದ್ದರು. ಹಿಂದೆ ಗಂಗಾಮೂಲದಲ್ಲಿ ಮರಣ ಹೊಂದಿದ ಹಿರಿಯರಿಗೆ ಪಿಂಡ ಪ್ರದಾನ ಮಾಡುವ ಕ್ರಮ ಇತ್ತಂತೆ. ಕೆರ್ವಾಶೆ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರು ಒಂದು ಕಲ್ಲಿನಲ್ಲಿ ಗಂಗಾಮೂಲಕ್ಕೆ ತೀರ್ಥಸ್ಥಾನಕ್ಕೆ ಬರುವವರು ಎಲೆ ಅಡಿಕೆ ಇಟ್ಟು ಕೈ ಮುಗಿದು ಹೋಗುತ್ತಿದ್ದರು. ಕಾರ್ಕಳದ ಕೆರ್ವಾಶೆ ಗ್ರಾಮದ ಪಟೇಲರು ಸುಮಾರು ನೂರು ವರ್ಷಗಳ ಹಿಂದೆ ಕುದುರೆಮುಖ ಭಾಗದಲ್ಲಿ ಮರದ ವ್ಯಾಪಾರ ಮಾಡಿದರು. ಅವರಿಗೆ ಕಲ್ಕುಡ ದೈವ ಬಾಧೆ ಕೊಟ್ಟಿತಂತೆ.
ದೈವಕ್ಕೆ ಕೈಮುಗಿದು ಕೋಲ ಕೊಡುವ ಹರಕೆ ಹೊತ್ತಾಗ ಈ ಬಾಧೆ ನಿಂತಿತಂತೆ. ಈ ಪರಿಸರವನ್ನು ಯಾರೇ ಹಾಳು ಮಾಡಿದರೂ ಈ ಭಾಗದ ಶಕ್ತಿಗಳು ತೊಂದರೆ ಕೊಡುತ್ತವೆ. ಕುದುರೆಮುಖ ರಸ್ತೆ ನಿರ್ಮಾಣದ ಕಾಲದಲ್ಲಿ ಇಂತಹ ಅನೇಕ ಅನಾಹುತಗಳು ನಡೆದವು. ಇಲ್ಲಿ ಕರ್ಬಲಾಯಿ ಎಂಬ ಮರಗಳು ಹಿಂದೆ ಸಾಕಷ್ಟು ಸಂಖ್ಯೆಯಲ್ಲಿದ್ದವು. ಸುಮಾರು ಇನ್ನೂರು ವರ್ಷಗಳ ಹಿಂದೆ ಗಂಗಾಮೂಲದ ನಾಗತೀರ್ಥದಲ್ಲಿ ಪಂಡಿತ ಅನಂತಶಾಸ್ತ್ರಿ ಡೋಂಗ್ರೆ ಎನ್ನುವವರು ವಾಸವಿದ್ದರು. ಇಲ್ಲಿ ಆಶ್ರಮ ಕಟ್ಟಿಕೊಂಡು ವೇದಾಧ್ಯಯನದಲ್ಲಿ ತೊಡಗಿದ್ದರು. ಇವರ ಪುತ್ರಿ ಪಂಡಿತಾ ಸರಸ್ವತಿ ರಾಮಾಬಾಯಿ. ಸಾವಿರದ ಎಂಟುನೂರ ಐವತ್ತೆಂಟನೇ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಪಂಡಿತ ರಾಮಬಾಯಿಯವರು ಗಂಗಾಮೂಲದಲ್ಲಿ ಹುಟ್ಟಿದರು. ನಾಗತೀರ್ಥದಲ್ಲಿ ಒಂದು ದೇವಸ್ಥಾನ ನಿರ್ಮಿಸುವ ಕನಸು ಕಂಡ ಅನಂತಶಾಸ್ತ್ರಿ ಡೋಂಗ್ರೆಯವರು ಅಲ್ಲಿ ಕೆಲಸ ಕಾರ್ಯಗಳನ್ನು ಆರಂಭಿಸಿದ್ದರು. ಇದರ ಪಳೆಯುಳಿಕೆಗಳು ಈಗಲೂ ನಾಗತೀರ್ಥದ ಮೇಲಿನ ಸ್ಥಳದಲ್ಲಿದೆ. ಅವರು ಮಾಡಿಸಿದ ಪೂಜಾ ವಿಗ್ರಹ ಕಳಸದ ರುದ್ರಪಾದ ಎಂಬಲ್ಲಿ ಇದೆಯಂತೆ. ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸವಿಯಲ್ಲಿ ಕುದುರೆಮುಖ ಯೋಜನೆ ಆರಂಭವಾದಾಗ ಇಲ್ಲಿ ರಸ್ತೆ ಸರ್ವೆ ಕಾರ್ಯ ಆರಂಭವಾಯಿತು. ಶ್ರೀಯುತ ಶಂಕರ್ ಜೋಶಿಯವರು ಕಾರ್ಕಳ ತಾಲೂಕಿನ ಮಾಳ ಗ್ರಾಮದವರು. ಗಂಗಾಮೂಲದ ನಾಗತೀರ್ಥದ ಜೀರ್ಣೋದ್ಧಾರದ ರೂವಾರಿ. ಕುದುರೆಮುಖದವರೆಲ್ಲ ಶಿಲಾಮಯ ದೇವಾಲಯದ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಕೊಂಡಿದ್ದರೆ ಶಂಕರ ಜೋಶಿಯವರು ತಮ್ಮ ಸಹಪಾಠಿಗಳೊಂದಿಗೆ ಮಾಳ ಗ್ರಾಮದ ಎಲ್ಲ ಮನೆಗಳನ್ನು ಈ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಜೋಡಿಸುವ ಕೆಲಸವನ್ನು ಯಶಸ್ವಿಯಾಗಿ ನಿಭಾಯಿಸಿದರು. ಇದರಂತೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಶೃಂಗೇರಿ ಉಭಯ ಜಗದ್ಗುರುಗಳು ಹಾಗೂ ಉಡುಪಿ ಅದಮಾರು ಮಠದ ಶ್ರೀ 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 ವಿಬುಧೇಶತೀರ್ಥ ಶ್ರೀಪಾದರವರ ಉಪಸ್ಥಿತಿಯಲ್ಲಿ ನಾಗತೀರ್ಥ ಕ್ಷೇತ್ರಕ್ಕೆ ಶಿಲಾನ್ಯಾಸವನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಆಮೇಲೆ ಕೆಲವು ವರ್ಷ ನಾಗತೀರ್ಥದ ಶಿಲಾಮಯ ದೇವಸ್ಥಾನ ನೆನೆಗುಂದಿಗೆ ಬಿತ್ತು. ಸರಕಾರದ ಅರಣ್ಯ ಭೂಮಿಯ ಕಾನೂನುಗಳು ತೊಡಕಾದವು. ಇದೇ ಸಂದರ್ಭದಲ್ಲಿ ಭದ್ರಾ ನದಿಯ ಸ್ಥಾನಕುಂಡ ವರಾಹತೀರ್ಥದಲ್ಲಿ ಅಂದಾಜು ಒಂದೂವರೆ ಅಡಿ ಎತ್ತರದ ಭೂವರಾಹ ಮೂರ್ತಿ ಇದ್ದು ಅದನ್ನು ಕಳ್ಳರು ಅಪಹರಿಸಿದ್ದರು. ಆಮೇಲೆ ಅದು ಪೊಲೀಸರಿಗೆ ಸಿಕ್ಕಿ ಈಗ ನ್ಯಾಯಾಲಯದ ಆಜ್ಞೆಯಂತೆ ಮೈಸೂರು ಪ್ರಾಚ್ಯ ಇಲಾಖೆಯಲ್ಲಿದೆ. ಮುಂದಕ್ಕೆ ಶಂಕರ ಜೋಶಿಯವರ ಸತತ ಪ್ರಯತ್ನದಿಂದ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಒಂದನೇ ಭಾನುವಾರದಂದು ನಾಗತೀರ್ಥದಲ್ಲಿ ಶ್ರೀ ವಾಸುಕಿ ಸುಬ್ರಹ್ಮಣ್ಯನ ದೇವರ ಪ್ರತಿಷ್ಠೆ ನಡೆಯಿತು. ಈಗಲೂ ಕುದುರೆಮುಖ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವಾಗ ಈ ಶಿಲಾಮಯ ದೇವಸ್ಥಾನವನ್ನು ನೋಡಬಹುದು. ಈ ಕುದುರೆಮುಖ ರಾಷ್ಟ್ರೀಯ ಹೆದ್ದಾರಿ ಪ್ರಾಣಿ ಪಕ್ಷಿಗಳು, ಸುಂದರ ಬೆಟ್ಟಗುಡ್ಡಗಳು, ಸಾಕಷ್ಟು ಸೂಕ್ಷ್ಮ ಪ್ರದೇಶಗಳು ಇಲ್ಲಿರುವ ಕಾರಣ ಧಾರ್ಮಿಕ ಪಾವಿತ್ರ್ಯತೆ ಹಾಗೂ ಪರಿಸರದ ಸೂಕ್ಷ್ಮತೆಯ ದೃಷ್ಟಿಕೋನದಿಂದ ಹೆದ್ದಾರಿಯಲ್ಲಿ ಪ್ರಯಾಣಿಸುವಾಗ ಪ್ಲಾಸ್ಟಿಕ್ ವಸ್ತುಗಳನ್ನು ಬಿಸಾಡದೆ ಅರಣ್ಯ ಚೆಕ್ ಪೋಸ್ಟ್ನಲ್ಲಿಯೇ ಇಟ್ಟಿರುವ ಕಸದ ಬುಟ್ಟಿಯಲ್ಲೇ ಹಾಕಬೇಕು. ಪ್ರಯಾಣಿಕರು ಈ ಭಾಗದ ಸ್ವಚ್ಛತೆಗೆ ಗಮನ ಕೊಡದಿದ್ದರೆ ಅರಣ್ಯ ಇಲಾಖೆ ಪ್ರಯಾಣಿಕರ ಮೇಲೆ ಮತ್ತಷ್ಟು ನಿರ್ ನಿರ್ಬಂಧ ಹೇರುವುದರ ಬಗ್ಗೆ ಚಿಂತನೆ ಮಾಡಲೇಬೇಕಾಗುತ್ತದೆ.